ಕಲ್ಲುಗೋಡು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕುಟುಂಬ ನಿರಾಶ್ರಿತರಾಗಿ ಯಾವುದೇ ಸೌಲಭ್ಯಗಳು, ಸರ್ಕಾರ ಸೌಲಭ್ಯಗಳಿಲ್ಲ ಎಂದು ಈ ಮಾಧ್ಯಮದಲ್ಲಿ ಬಿತ್ತರಗೊಂಡಿರುತ್ತದೆ. ಕೂಡಲೇ ನಾನು ಸ್ಥಳಕ್ಕೆ ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ನಮ್ಮ ಸರ್ವೇಯರು, ತಾಲೂಕು ಸರ್ವೇಯರೊಂದಿಗೆ ಈ ದಿನ ಭೇಟಿ ನೀಡಲಾಗಿ ಇದು ಇವರಿಗೆ ಹಲವಾರು ಸೌಲಭ್ಯಗಳು ಇಲ್ಲದೆ ಕಂಡುಬರುತ್ತದೆ. ಇವರಿಗೆ ರೇಷನ್ ಕಾರ್ಡು ಹಾಗೂ ಆಧಾರ್ ಕಾರ್ಡ್ ಹಾಗೂ ಯಾವುದೇ ದಾಖಲಾತಿ ಇಲ್ಲ ಎಂದು ತಿಳಿಸಿರುತ್ತಾರೆ. ಹಾಗೂ ಇವರ ಕುಟುಂಬವು ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಇವರಿಗೆ ರೇಷನ್ ಕಾರ್ಡ್ನಲ್ಲಿ ಹೆಸರು ಇರುತ್ತದೆ, ಇವರ ಗಂಡನ ಹೆಸರು ಇರುತ್ತದೆ ಅಂತ ತಿಳಿಸಿರುತ್ತಾರೆ. ಅದು ಈಗ ನಾವು ಈ ಕೂಡಲೇ ನಮ್ಮ ಫುಡ್ ಸಿರಿಸ್ದಾರಿಗೆ ಫೋನ್ ಮೂಲಕ ಕರೆ ಮಾಡಲಾಗಿ ಅದು ಸೈಟ್ ಓಪನ್ ಆಗಿದ್ದರೆ ಈ ವಿಭಾಗ ಮಾಡಿಕೊಳ್ಳಲು ಕಾರ್ಡನ್ನು ಇವರಿಗೆ ಇವರ ಹೆಸರಿನಲ್ಲಿ ಬದಲಾವಣೆ ಮಾಡಲು ಸೂಚಿಸಿದೆ. ನಮ್ಮ ಫುಡ್ ಸಿರಸ್ದಾರರು ಈಗ ಇದು ಸೈಟ್ ಓಪನ್ ಆಗಿಲ್ಲ, ಓಪನ್ ಮಾಡಿದರೆ ಬರುತ್ತೆ. ಇವಾಗ ಸರ್ಕಾರದ ಆದೇಶವಾಗಬೇಕು, ಹೊಸ ಕಾರ್ಡು ಬರೋಕ್ಕೆ ಸರ್ಕಾರದ ಆದೇಶ ಬರಬೇಕಂತ ತಿಳಿಸಿರ್ತಾರೆ. ಹಾಗೂ ಇನ್ನುಳಿದ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಆಗಿರ್ಬೋದು, ಆಮೇಲೆ ನಮ್ಮ ಇಲಾಖೆಯಿಂದ ಇವರಿಗೆ ಪಿಂಚಣಿ ಮಂಜೂರು ಮಾಡಲಾಗುವುದು. ಇವರು ಸರಿಯಾದ ದಾಖಲಾತಿ ವೈದ್ಯಕೀಯ ಪ್ರಮಾಣಪತ್ರ ಸಲ್ಲಿಸಿದಲ್ಲಿ ಇವರಿಗೆ ವೇತನ ಪ್ರಮಾಣಪತ್ರ, ವೈದ್ಯಕೀಯ ಪ್ರಮಾಣಪತ್ರವನ್ನು ನೀಡಿದಲ್ಲಿ ಇವರಿಗೆ ವೇತನ ಮಂಜೂರು ಮಾಡಲಾಗುವುದು, ಅಂಗವಿಕಲ ವೇತನವನ್ನು ಮಂಜೂರು ಮಾಡಲಾಗುತ್ತದೆ.
ಒಬ್ಬರೇ ಇರೋದು. ಅವ್ರು ಮೂರೇ ಜನ ಇರೋದು.
ಹಾಗೂ ಇನ್ನಿತರೆ ವೈದ್ಯಕೀಯ ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸಂಬಂಧಪಟ್ಟಂತೆ ಹಲವಾರು ಇವರಿಗೆ ಸೌಲಭ್ಯಗಳು ದೊರೆಯಬೇಕಾಗಿದೆ.
ಈಗ ಅವರೆಲ್ಲ ಮಗು ಒಂದು ಮತ್ತು ಅವ್ರ ಗಂಡ
ನಾನು ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರೊಂದಿಗೆ ಚರ್ಚಿಸಿ ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಲು ಚರ್ಚಿಸುತ್ತೇನೆ.
ಅವರೆಲ್ಲ ಆ ಕಡೆ ಹೋಗಿದ್ದಾರೆ. ಈಗ ಮನೆ ಕೂಡ ಈಗ ಸೈಡುಗಳಿಗೆ ಟಾರ್ಪಲ್ ಎಲ್ಲ ಕಟ್ಕೊಂಡಿದ್ದಾರೆ ಸರ್. ಇದ್ರ ಬಗ್ಗೆ ಬೇರೆ ಅಧಿಕಾರಿಗಳಿಗೆ ಏನಾದರೂ ಗಮನಕ್ಕೆ ತರ್ತೀರಾ ಸರ್ ಇದು?
ಈ ಮನೆ ಮಂಜೂರು ಮಾಡೋ ಅಧಿಕಾರ ಬಂದ್ಬಿಟ್ಟು ಸರ್ಕಾರಿ ಜಾಗದಲ್ಲಿ ಕಟ್ಕೊಂಡಿದ್ರೆ ನಮ್ಮ ಕಂದಾಯ ಇಲಾಖೆ ಬರುತ್ತೆ, ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಇದ್ದರೆ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಅದು ನೋಡಿ ಪರಿಶೀಲನೆ ಮಾಡಿ ಪಂಚಾಯತಿ ವ್ಯಾಪ್ತಿಗೆ ಬರಂದ್ರೆ ನಾನು EO madam ಹತ್ರ ಮಾತಾಡಿ ಡಿಸ್ಕಸ್ ಮಾಡಿ ಕ್ರಮ ತೆಗೆದುಕೊಳ್ತೀನಿ.
ಏನ್ ಕಾಯಿಲೆ ಆಗಿತ್ತಾ?
ವಾತ ಅಂತ ಹೇಳಿದ್ರು. ಅದು ಡೆಲಿವರಿ ಆದ್ಮೇಲೆ ಬರ್ತದೆ. ಕಾಲು ಹೀಗೆ ನೀರು.
ಕಲ್ಗೋಡು ಗ್ರಾಮದ ಶಂಕರನ ಈ ಒಂದು ಕುಟುಂಬದ ಪರಿಸ್ಥಿತಿ ಏನು ಮಾಧ್ಯಮದಲ್ಲಿ ಬಂತು. ಈಗ ಅಧಿಕಾರಿಗಳು ಬಂದು ಹೋಗಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಈಗ ಸುಮಾರು ವರ್ಷದಿಂದ ಇಲ್ಲಿ ವಾಸವಾಗಿರ್ತಕ್ಕಂಥ ಕುಟುಂಬ ಇದು, ಈ ಶಂಕರನ ಕುಟುಂಬ.
45 ಅಂದ್ರೆ ಇಲ್ಲಿ ಡಾಕ್ಟರ್ ಹತ್ರ ಮಾಡಿಸ್ಬೇಕು.
ಮೊದಲು ಆಕೆ ಅವನ ಪತ್ನಿ ಸೌಮ್ಯ ಏನಿದ್ದಾಳೆ ಅವಳಿಗೆ ಅಪ್ಪ ಮೊದಲು ಮೊದಲು ನಡೆದಾಡ್ತಿದ್ರು.
ರೇಷನ್ ಆರೋಗ್ಯ ಇಲ್ಲಮ್ಮ, ನಿಮ್ಮ ಅತ್ತೆಯವ್ರ ಜೊತೆ ಇದ್ದ ಕಾರ್ಡ್ ಇತ್ತಲ್ಲ, ಅವ್ರ ಜೊತೆ ಕ್ಲಬ್ ಐತಲ್ಲ,
ಆನಂತರ ಏನಾಯಿತು, ಡೆಲಿವರಿ ಆದ ನಂತರ ಆಕೆಗೆ ಸಮಸ್ಯೆ ಶುರುವಾಗಿದೆ. ಈಗ ಮನೆ ಒಳಗೆ ಇರುವಂಥ ಪರಿಸ್ಥಿತಿ.
ಮಾಮೂಲಲ್ಲ ಮೇಯರ್
ಈಗ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಹೋಗಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ ಅಂತೇಳಿ.
8 ಓಪನ್ ಆಗಿದೆ. ಒಂದು ಹಳೇದೈತೆ ಜೆರಾಕ್ಸ್. ಅದು ಹಳೇದಿದ್ರೆ ಅದು ತಗೊಂಡು ಗಂಡನ ಹೆಸ್ರ ಮೇಲೆ ಇದ್ದಿದ್ದೆ.
ಗ್ರಾಮ ಪಂಚಾಯತಿಯಿಂದ ಹಿಂದೆ ಶೀಟನ್ನು ಕೊಟ್ಟಿದ್ರು. ಸೊ ಈಗ ಟಾರ್ಪಲ್ ಮಾಡಿ ಹೋಗಿ ಶೀಟ್ ಇನ್ ಮಾಡಿದೆ. ಈಗ ಮನೆ ವ್ಯವಸ್ಥೆನ ಗ್ರಾಮ ಪಂಚಾಯತಿಗೆ ಮನೆಗಳ ಅನುದಾನ ಬಂದಾಗ ಈ ಒಂದು ಮನೆಗೆ ಪ್ರಥಮ ಆದ್ಯತೆ ಕೊಡ್ತೀವಿ ಅಂತ ಹೇಳಿ ಹಿಂದೆ ಇದ್ದಿರ್ತಕ್ಕಂಥ ಈಗ ಗ್ರಾಮ ಪಂಚಾಯತಿ PDO ಏನು ಹೇಳಿದ್ರು ಭರವಸೆ ಕೊಟ್ಟಿದ್ದಾರೆ.
ಈ ಅಮ್ಮಂದು ಮಗಂದು ಸೇರ್ಲಿಕ್ಕೆ ಬರುತ್ತೆ. ಸಪ್ರೇಟ್ ಮಾಡಿಸ್ರಿ, ಅವ್ರ ಗಂಡಂದ ಐತಲ್ಲ ಹೊಸ ಅಲ್ಲ, ಹೊಸದಲ್ಲ, ಗಂಡ ಸಪ್ರೇಟ್ ಮಾಡಿಸ್ರಿ ಅಲ್ಲಿಂದ.
ಅದು ಈಗ ಈ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ರೇಷನ್ ಕಾರ್ಡ್ ಇಲ್ಲದೆ ಇರ್ತಕ್ಕಂಥದ್ದು. ಈ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ತಗೊಳ್ತಾ ಇಲ್ಲ, ಮತ್ತೆ ತಿದ್ದುಪಡಿಗೂ ಅಷ್ಟೇ.
ಏನ್ರಿ ಆಯ್ತಾ?
ಈಗ 3-4 ತಿಂಗಳ ಹಿಂದೆಯಿಂದನೂ ಈ ಸಮಸ್ಯೆ.
ಅವ್ರಿಗೆ ಕಳ್ಸ
ಸೈಬರಲ್ಲಿ ಹೋದ ತಕ್ಷಣ ಅಲ್ಲಿ ನೆಟ್ವರ್ಕ್ ಸಮಸ್ಯೆ, ಆನಂತರ ದಿನ ಇಡೀ ಕಾದ್ರೂ ಕೂಡ 1-2 ಕಾರ್ಡು ಆಗ್ತಾ ಇದೆ.
ಕಳ್ಸ ಅಲ್ಲ, ಪ್ರೈವೇಟ್ ಅಲ್ಲಲ್ಲ, ಅದೆಲ್ಲ ಪರ್ಸೆಂಟೇಜ್ ಹಾಕ್ಸಿ, ಪರ್ಸೆಂಟೇಜ್ ಹಾಕ್ಸಿ.
ಇದ್ರ ಬಗ್ಗೆ ಹಿಂದೆ ಜಿಲ್ಲಾಧಿಕಾರಿಗಳ ಒಂದು ಕುಂದುಕೊರತೆ ಸಭೆ ಏನು ಕಳಸದಲ್ಲಿ ನಡೀತು, ಆವಾಗಲೂ ಕೂಡ ಗಮನ ಸೆಳೆದಿದ್ವಿ. ಆದರೆ ಯಾವುದೇ ಇದುವರೆಗೂ ಆ ಪ್ರಗತಿ ಕಂಡಿಲ್ಲ. ದಯಮಾಡಿ ಕಳಸ ಭಾಗದಲ್ಲಿ ಈ ರೇಷನ್ ಕಾರ್ಡ್ ಆಗಿರ್ಬೋದು, ಮತ್ತೆ ಬೇರೆ ಏನು ಆಧಾರ್ ತಿದ್ದುಪಡಿ ಆಗಿರ್ಬೋದು, ಇವನ್ನೆಲ್ಲ ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು.
ಟ್ರೀಟ್ಮೆಂಟ್ ಅಂದ್ರೆ ನಮ್ಮ ವ್ಯಾಪ್ತಿ ಬರಲ್ಲ, ಆರೋಗ್ಯ ಇಲಾಖೆ ವ್ಯಾಪ್ತಿ ಬರುತ್ತೆ ಅದು. ಅದು ನೋಡೋಣ, TH ಹತ್ರ ಡಿಸ್ಕಸ್ ಮಾಡೋಣ. ಡಿಸ್ಕಸ್ ಮಾಡ್ಕೊಂಡು ಮಾತಾಡ್ತೀನಿ.
ಎಲ್ಲದಕ್ಕಿಂತ ಮುಖ್ಯ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಸರ್ವರ್ ಡೌನ್ ಅಂತ ಯಾವಾಗಲೂ ಅದೇ ಸಮಸ್ಯೆ ಹೇಳ್ತಾ ಇರ್ತಾರೆ.
ಹೀಗಾಗಿದೆ ಅಂತಂದೇಳಿ ಡೈರೆಕ್ಟ್ ಮಾತಾಡ್ತೀನಿ. TH ಅವರಲ್ಲಿ ಏನು ಬೆನಿಫಿಟ್ ಯಾವ ಥರ ಇದೆ ಅಂದ್ರೆ ಅವ್ರ ಸ್ಕೀಮ್ಸ್ ಇರ್ತವೆ ಕೆಲವೊಂದು.
so ಅದನ್ನ ಸರಿ ಮಾಡಿಕೊಟ್ರೆ ಈ ಕುಟುಂಬಕ್ಕೆ ಬೇಗ ಒಂದು ರೇಷನ್ ಕಾರ್ಡ್ ವ್ಯವಸ್ಥೆ ಆಗ್ಬೋದು ಅಂತ ಹೇಳ್ತಾ, ಆನಂತರ ಇಲ್ಲಿ ರಸ್ತೆ ಸಮಸ್ಯೆ ಬಗ್ಗೆ ಇದೆ.
ಆ ಸ್ಕೀಮ್ಸ್ ಅದು ಅಪ್ಲಿಕೇಬಲ್ ಆಗುತ್ತೆ ನೋಡಿ ಕ್ಲಿಯರ್ ಮಾಡಿಸ್ತಾರೆ. ಅವ್ರ ಜೊತೆಗೆ ನಮ್ಮ ಆರೋಗ್ಯ ಕಳಿಸ್ತಾರೆ, ವಿನೋದ್ ಸರ್ ಅವ್ರ TH ಇಲ್ಲಿ ಬರ್ತಾರೆ ಅಂತಂದ್ರೆ ಅವ್ರು ಬಂದು ನಮ್ಮ RAB ಬರ್ತಾರೆ.
ಇಲ್ಲಿ ಇವರು ಆರೋಗ್ಯ ಸರಿ ಇಲ್ದಿದ್ದು ಕಳಸಕ್ಕೆ ಹೋಗ್ಬೇಕಾದ್ರೆ ಆಟೋದಲ್ಲಾದ್ರೆ 500 ರೂಪಾಯಿ 400 ರೂಪಾಯಿನ ಅಷ್ಟು ತಗೊಳ್ತಾರೆ, 400-500.
ಬಂದು ಅದೇನು ಬೆನಿಫಿಟ್ ಐತೆ ಅವ್ರು ಹೇಳ್ತಾರೆ ನಿಮ್ಗೆ.
ಜೀಪಲ್ಲಾದ್ರೆ 700 ರೂಪಾಯಿ ತಗೊಳ್ತಾರೆ.
ಅಲ್ಲಿಗೇನ ಬರಕ್ಕೆ ಹೇಳ್ತಾರೆ, ಇಲ್ಲಿ
ಈ ರೋಡಿಗೆ ಜೀಪಲ್ಲೇ ಹೋಗ್ಬೇಕು ಮಳೆಗಾಲದಲ್ಲೆಲ್ಲ. ಈಗ ಒಂದ್ಸತಿ ಹೋದಾಗ 700 ರೂಪಾಯಿ ಬಾಡಿಗೆ, ಮತ್ತೆ ಆಸ್ಪತ್ರೆ ಮನೆಗೆ ಬರ್ಬೇಕಾದ್ರೆ 700, 1,500 ರೂಪಾಯಿ ಬಾಡಿಗೆ ಒಟ್ಟಾಗಿ ಒಂದು ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೋಗಿ ಕರ್ಕೊಬಂದು ಬಿಡೋದಕ್ಕೆ.
ಇಲ್ಲ, ಅದು ದಾಖಲೆ ಪಾಣಿ ತೆಗಿಸ್ಬೋದು. ತೋರಿಸ್ರೆ ನಮ್ಮ ತೋರಿಸ್ರೆ ಅದು ನೋಡಿ ಹೇಳ್ತಾರೆ.
ಈಗ ಇವರು ಕೂಲಿ ಮಾಡ್ತಕ್ಕಂಥ ಹಣದ ಒಂದು 400-500 ರೂಪಾಯಿ ಡೈಲಿ ಸಿಗ್ಬೋದು.
ಜಾಯಿಂಟ್ ಮಾಡೋದು ಏನಿದೆ ಅವ್ರನ್ನ ಕಳ್ಸಿಕೊಡ್ರಿ.
ಇವರು 1,500 ರೂಪಾಯಿ ಬಾಡಿಗೆಗೆ ಕೊಟ್ಟರೆ ಮತ್ತೆ ಅಲ್ಲಿ ಕಳಸದಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಲ್ಲೂ ಕೂಡ ವೈದ್ಯರಿಲ್ಲ ಸೂಕ್ತವಾಗಿರ್ತಕ್ಕಂಥದ್ದು, ಖಾಸಗಿ ಆಸ್ಪತ್ರೆಗೆ ಅವಲಂಬಿಸಬೇಕಾಗಿದೆ ಎಲ್ಲರೂ ಕೂಡ.
ತೊಂದರೆ ಇಲ್ಲ.
ಮಾತಾಡ್ತಾ ಇದ್ದಿಲ್ಲ.
ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಅಲ್ಲೂ ಬೇರೆ ಫೀಸು. ಸೊ ಈ ಒಟ್ಟಾರೆ ಈ ಕುಟುಂಬದ್ದು ಅವ್ರು ದುಡಿರ್ತಕ್ಕಂಥ ಹಣ ಪೂರ್ತಿ ಈ ಆಸ್ಪತ್ರೆಗೆ ವೆಚ್ಚ ಆದರೆ ಅವರ ಜೀವನಕ್ಕೆ ಏನು?
ಮಾಡಿ
ಸೊ ಸರ್ಕಾರ ಕೂಡ ಇದಕ್ಕೆ ಗಮನ ಹರಿಸ್ಬೇಕು. ಅವರಿಗೆ ಆರೋಗ್ಯ ಕಾರ್ಡ್ ಏನು ಮಾಡಿಸ್ಕೊಟ್ಟು, ಆನಂತರ ಸರ್ಕಾರ ಮಂಗಳೂರಿಗೆ ಹೋಗ್ತಕ್ಕಂಥ ವ್ಯವಸ್ಥೆ, ಆಕೆಗೆ ಆಪರೇಷನ್ ಆಗಬೇಕು ಅನ್ನೋದನ್ನ ವೈದ್ಯರು ಹೇಳಿದಾರಂತೆ.
ಗ್ರಾಂಟ್ ಮಾಡೋದಿಲ್ಲ, ಏನು ಮಾಡ್ಬೋದು. ಪರ್ಸನಲ್ ಏನಾದ್ರು ಏನಾದ್ರು ಮಾಡ್ಬೋದು.
ಫೋನ್ ಮಾಡ್ಕೊಡ್ತೀವಿ.
ಆ ಆಸ್ಪತ್ರೆ ವೆಚ್ಚ ಎಲ್ಲ ಸರ್ಕಾರ ಕೂಡ ಗಮನ ಹರಿಸಿ ಆ ಕುಟುಂಬಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಗ್ರಾಮಸ್ಥರ
ನಮ್ದು ಫೋನ್.
ಎಲ್ಲ ಮಾಡಿಸ್ಬಿಡಿ ಸಾಹೇಬ್ರ.
ಪರವಾಗಿ, ಈ ಕುಟುಂಬದ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಾ ಹೇಳಿ ಮಾಡಿಸ್ತೀನಿ ಬಿಡ್ರಿ.
ರೇಷನ್ ಕಾರ್ಡ್ ಸಿಕ್ಬಿಟ್ರೆ ಎಲ್ಲ
ಈಗ
ಇವತ್ತು ಸ್ವಲ್ಪ ಡೀಟೇಲ್
ಆಗ್ಬಿಡುತ್ತೆ.
ಅಧಿಕಾರಿಗಳು ಬಂದರು ಸರ್,
ಮಂಡೇ ಅವ್ರ ಕಡೆಯಿಂದ ಒಬ್ರು ಬರಲ್ಲ ಅಲ್ಲಿ.
ಅವ್ರು ಎಷ್ಟು ದಿನದಲ್ಲಿ ಏನಾದ್ರು ಮಾಡ್ಕೊಡ್ತೀನಿ ಅಂತ ಭರವಸೆ?
ಈಗ ಅಧಿಕಾರಿಗಳು ಬಂದ್ರು, ಈಗ ಜಾಗದ ಸಮಸ್ಯೆನೂ ಸರ್ವೇರವರು ಬಂದಿದ್ರು, ಅವರು ಕೂಡ ಹೇಳಿದ್ದಾರೆ ಇನಾಮ್ ಸಮಸ್ಯೆ ಇರೋದ್ರಿಂದ ಇಲ್ಲಿ ಏನು ಪೌತಿ ಆಗಿರ್ತಕ್ಕಂಥದ್ದನ್ನ ಟ್ರಾನ್ಸ್ಫರ್ ಮಾಡ್ಬೋದು.
ಮಾಡಿದ್ವಿ. ಅವ್ರೇನು ಹೇಳ್ತಾರೆ, ಇದು ರೇಷನ್ ಕಾರ್ಡಲ್ಲಿ ಅವ್ರ ತಂದೆ ಜೊತೆಗೆ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಇತ್ತಂತ್ರಿ.
ಗಂಡನ ತಂದೆ ಹೆಸರು ಇರ್ತಕ್ಕಂಥದ್ದು ತಾಯಿ ಹೆಸರಿಗೆ, ಮಕ್ಕಳ ಹೆಸರಿಗೆ ಜಂಟಿ ಮಾಡ್ಕೊಡ್ಬೋದೇ ಹೊರತು ಈಗ ವಿಭಾಗ ಮಾಡ್ಕೊಡೋದಕ್ಕೆ ಮತ್ತೆ ಬೇರೆ ಅವರಿಗೆ ಪೋಡಿ ಮಾಡ್ಕೊಡೋದಕ್ಕೆ ಇನಾಮ್ ಸಮಸ್ಯೆ ಇರೋದ್ರಿಂದ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ.
ಇವಾಗ ಇವರು ಇಂಡಿವಿಜುವಲ್ ಆಗಿದ್ದಾರೆ, ಇಂಡಿವಿಜುವಲ್ ಮಾಡಕ್ ಬರುತ್ತಾ ಇವ್ರದ್ದು? ಅಲ್ಲ, ತಿದ್ದುಪಡಿ ಬಿಟ್ರೆ ಹ್ಞೂ ರೀ.
ಇನಾಮ್ ಸಮಸ್ಯೆ ಇರ್ತಕ್ಕಂಥ ಅರ್ಜಿ ಯಾವುದೇ ಹಿಡ್ಕೊಂಡು ಹೋದ್ರು ಕೂಡ ನಿಮ್ಗೆ ಏನಾಗುತ್ತೆ, ಅವರು ಪ್ರಸ್ತುತ ವ್ಯಾಜ್ಯ ಇನಾಮ್ ಬಾಧೆ ಇರೋದ್ರಿಂದ ಇನಾಮ್ ನ್ಯಾಯಾಲಯದಲ್ಲಿ ಇರೋ ಇದು ಇನಾಮ್ ಲ್ಯಾಂಡ್ ಇಶ್ಯೂ ಈಗ ಸುಪ್ರೀಂ ಕೋರ್ಟಲ್ಲಿ ಇರೋದ್ರಿಂದ ಅಲ್ಲಿ ಬಗೆಹರಿದ ನಂತರ ನಾವು ಇದನ್ನ ಪರಿಶೀಲಿಸ್ತೀವಿ ಅಂತ ಹೇಳಿ ಶರ ಬರೆದು ಬಿಡ್ತಾರೆ.
ಹಾಂ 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 ಇದು ಸಪ್ರೇಟ್ ಮಾಡಕ್ ಬರಲ್ವಾ ಇವ್ರಿಗೆ? ಅಲ್ಲ, ಅದೇನು ಅವಕಾಶ ಇದೆನಾ? ಏನೋ ಸರ್ಕಾರದ ಆದೇಶ ಆದ್ರೂ ಬರುತ್ತಾರೆ? ಹ್ಞೂ
ಅದು ಸಮಸ್ಯೆ ಆಗುತ್ತೆ ಕುಟುಂಬಕ್ಕೆ.
ಹ್ಞೂ
ಹಾಗಾಗಿ ಈ ಇನಾಮ್ ವಿಷಯ ಒಂದ್ ಕಡೆ, ಆಮೇಲೆ ರೇಷನ್ ಕಾರ್ಡಿಂದು ಈಗ ಹೊಸದಾಗಿ ತಿದ್ದುಪಡಿಗೆ ಈಗ ಅವರು ಫುಡ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ರು.
ಹ್ಞೂ ಅದರಲ್ಲಿ ಅದು ತಂದೆ ಜಾಯಿಂಟ್ ಫ್ಯಾಮಿಲಿಲಿ ಗಂಡಂದು ಇದೆ ಅಂತ ಹೆಸರು, ಬಟ್ ಹೆಂಡ್ತಿ ಮಗಂದು ಇಲ್ಲ ಅಂತೀರ. ಅದು
ಅವ್ರು ಏನೋ ಆ ಸರ್ಕಾರ ಈಗ ಬಂದ ತಕ್ಷಣ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೆಂಡ್ತಿ ಮಗಂದು ಇಲ್ಲ ಅಂತ ಹೆಂಡ್ತಿ ಮಗಂದು ಸೇರಿಸ್ಬೋದೇನ್ರಿ ಅದರಲ್ಲಿ?
ಮೂಲಭೂತವಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ರೇಷನ್ ಕಾರ್ಡ್.
ಕೊಡ್ತೀವಿ. ಇನ್ಕಮ್ ಏನು ಕೊಡ್ತೀವಿ, ಆಧಾರ್ ಕಾರ್ಡ್ ಇಲ್ಲ ರೀ ಅವ್ರದ್ದು.
ರೇಷನ್ ಕಾರ್ಡ್ ಆದ ನಂತರನೇ ಅವ್ರಿಗೆ ಆಧಾರ್ ಕಾರ್ಡ್, ಆನಂತರ ಅವರ ಆಸ್ಪತ್ರೆಗೆ ಹೋಗ್ತಕ್ಕಂಥ ವ್ಯವಸ್ಥೆ ಎಲ್ಲ ಅದಕ್ಕಿಂತ ಮುಂಚೆ ಅವೆಲ್ಲ ಆಗ್ಬೇಕು.
ಎದ್ದೇಳಕ್ಕಾಗಲ್ರಿ, ಬೆಡ್ ರೆಸ್ಟ್ ಅವರೆಲ್ಲ, ಬೆಡ್ ರೆಸ್ಟ್ ಅವರೆಲ್ಲ ಎದ್ದೇಳಕ್ಕಾಗಲ್ರಿ ಅವರು.
ಆಮೇಲೆ ಆಕೆಗೆ ಏನು ಮಾಸಾಶನ ಬರಬೇಕು ತಿಂಗಳಿಗೆ, ಅದು ಏನೇ ಬರಬೇಕಾದ್ರೂ ಕೂಡ ದಾಖಲೆಗಳಲ್ಲಿ ಪ್ರಮುಖವಾಗಿ ಕೇಳ್ತಕ್ಕಂಥದ್ದು ration card xerox, ration card, Aadhaar card, ಇವು ಅವಾಗ ಅಗತ್ಯವಾಗಿ ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಈಗ.
ಹ್ಞೂ ಹೌದ್ರಿ. ಹಾಂ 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 ಗ್ರಾಮ ಸೆಂಟರ್ನಾಗ ಅಪ್ಲೈ ಮಾಡ್ಬೇಕೇನ್ರಿ?
ಆದರೆ ಆದಷ್ಟು ಬೇಗ ಆದರೆ ಒಳ್ಳೆಯದು. ಮಾಧ್ಯಮದಲ್ಲಿ ಬಂದ ನಂತರ ಅವರು ಮೊದಲೇ ಈ ಮಾಹಿತಿಯನ್ನು ತಿಳ್ಕೊಳ್ಬೇಕಿತ್ತು. ಮಾಧ್ಯಮದಲ್ಲಿ ಬಂದ ನಂತರ ಅವರು ಬಂದಾರ, ಆದರೂ ಒಂದೆರಡು ಸಲ ಬಂದಿದ್ದಾರೆ ತಹಶೀಲ್ದಾರರು, ಬಂದು ಮಾತಾಡ್ಕೊಟ್ಟು ಹೋಗಿದ್ದಾರೆ.
ಸರಿ ಸರಿ ಸರಿ, ಆಯ್ತು. ಅದು ಓಪನ್ ಆದಾಗ ಹೇಳ್ರಿ ಇವ್ರೆ, ನಾನು ಚೆಕ್ ಮಾಡ್ತೀನಿ ರೀ ಅದನ್ನು.
ಮುಂದಿನ ದಿನಗಳು ಆಗಲಿ ಅಂತ ಹೇಳಿ ಕೇಳ್ತೀನಿ.
ಹ್ಞೂ ಸರಿ, ಆಯ್ತು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.